ಒಳಗೆ ನಿನಗೆ ಹುಚ್ಚಲ್ಯೋ ಏನ್ ಅರ್ಹುಚ್ಚಲ್ಲಿ ನೀ ಹೇಳು.
ಹೌದು ಹೌದು.
ಏನು ಮಾತಾಡಗತ್ತಿ ಪಿಂಟು ಮಾಸ್ತರ್ ಸಂಗಟ ನಂಗೆ ಹಾಡಂಗಾಗಿದ್ ಆಗತ್ತದ, ನಿನಗಲ್ಲ ಬಹಳ ಮಂದಿಗೆ ಆಗತ್ತದ.
ಹೌದು ಹೌದು.
ಅದು ಪರಿಸ್ಥಿತಿ ಉಳ್ಕೊಂಡಿಲ್ಲ.
ಅದು ನಿಂದು ಉಳ್ಕೊಲಿಲ್ಲಲ್ಲ.
ಹೌದು ಹೌದು.
ಲಕ್ಷ್ಮಣ ಮಾಸ್ತರ್ ನೀನೇ ಹೇಳ್ದಿ, ನಾನೇ ಪಿಂಟು ಮಾಸ್ತರ್ ಹೇಳಂದಿದ್ದು ಚಲೋನೆ ಮಾಡಿದ್ಯಲ್ಲ.
ಹೌದು.
ಕರೆ ವಿಷಯ ಅನುಭವದ ಪುಣ್ಯ ಕ್ಷೇತ್ರವಾದಂತ
ಹಾ ಹಾ.
ಬರ್ಲಪ್ಪ.
ಅಕ್ಕಲಕೋಟ ತಾಲೂಕ ಪಾವನ ಕ್ಷೇತ್ರ ಗಳೂರ್ಗಿ ಗ್ರಾಮದಲ್ಲಿ
ಹೌದು ಹೌದು.
ಏನಾದ?
ತಂದಿನಾದಂತ ಸಿದ್ದೇಶ್ವರ
ಹೌದು ಹೌದು.
ಆಶ್ರಮದಲ್ಲಿ ಇದು ಹದಿನಾರನೆಯ ಮಹಾಶಿವರಾತ್ರಿಯೋತ್ಸವ ಕಾರ್ಯಕ್ರಮ.
ಹೌದು ಹೌದು.
ಹೌದಲ್ಲ?
ಹೌದು.
ಹೇಳ್ತಾರ ಮಹಾತ್ಮರು.
ಏನ್ ಹೇಳ್ತಾರಪ್ಪ ಮಹಾತ್ಮರು?
ಶ್ರೀಮನ್ ಸರ್ಪಭೂಷಣ ಮಹಾಶಿವಯೋಗಿಗಳು ಸಪ್ಪಣ್ಣಪ್ಪ ಅವರು ತಿಳಿ ಕರೆದಾರ ಅವರಿಗೆ.
ಹೌದು ಹೌದು.
ಏನು ಹೇಳಿದ್ರು?
ಏನ್ ಹೇಳಿದ್ರಿಪ್ಪ?
ಸ್ಥಿರ ಮುಕ್ತಿ ಪಡೆಯದ ನರಜನ್ಮ ಏಕೆ?
ಹೌದು ಹೌದು.
ಪರಮನ ನೆಲೆಗಾಣದ ಅತಿ ಜಾಣ್ಮೇಕೆ?
ಹೌದಾ?
ಸಲೆ ಸತ್ಯ ಇಲ್ಲದ ಸೃಜನತ್ವ ಏಕೆ? ಮುಳಿವ ಕಾಮನ ಕೊಲ್ಲದ ಅತಿ ಯತಿನತ್ವ ಏಕೆ?
ಹೌದು ಹೌದು.
ಅಳಿಯಾಶೆಗೆಡದ ಸನ್ಯಾಸಿ ಏಕೆ?
ಹಾ ಹಾ.
ಒಳಗೆ ಸಂಶಯಗೊಂಬ ಅದ್ವೈತ ಏಕೆ?
ಹೌದು ಹೌದು.
ನೋಡ್ರಿ ಎಂತ ಮಾತು ಹೇಳ್ತಾರ.
ಹೌದಾ?
ಶ್ರೇಷ್ಠವಾದಂಥದ್ದು ಇದು, ಶ್ರೇಷ್ಠವಾದಂತ ಅರಿವಿನ ಜನ್ಮ.
ಹೌದು ಹೌದು.
ಮಾನವ ಜನ್ಮ ಇದು ಶ್ರೇಷ್ಠವಾದದ ಅಂತೇಳಿ ಒತ್ತಿ ಕೊಟ್ಟು ಒತ್ತಿ ಕೊಟ್ಟು ಹೇಳ್ತಾರ.
ಹೌದು.
ಮನುಷ್ಯ ಜನ್ಮಕ್ಕ ಹುಟ್ಟಿ ಬಂದ ಬಳಿಕ
ಹೌದು.
ಏನು ಸಾಧನೆ ಮಾಡಬೇಕು?
ಹೌದು ಹೌದು. ಏನ್ ಮಾಡ್ಬೇಕ್ರಿಪ್ಪ?
ಒಂದು ನೂರು ಎಕರೆ ಹೊಲ ತಗೋದು, ಮಾಡಿ ಮ್ಯಾಗ ಮನಿ ಕಟ್ ಮಾಡಿ ಕಟ್ಟೋದು, ಸುಂದರವಾದ ಕನ್ಯಾ ತಗದು ಲಗ್ನ ಮಾಡ್ಕೊಳ್ಳೋದು,
ಹೌದು. ಹೌದು.
ಮಕ್ಕಳು ಹಡಿಯೋದು,
ಮಕ್ಕಳ ಹಡಿಯೋದು, ಕೈ ತುಂಬ ಮೈ ತುಂಬ ಬಂಗಾರ ಒಡವೆ ಹಾಕೋದು, ಇದು ಮನುಷ್ಯನ ಮೂಲ ಸಾಧನೆ ಅಲ್ಲ.
ಹೌದು ಹೌದು.
ಹೇಳ್ತಾರ ಮಹಾತ್ಮರು.
ಏನ್ ಹೇಳಿದ್ರು?
ನಿಜಗುಣ ಯಾರು? ಸರ್ಪಭೂಷಣ ಮಹಾಶಿವಗಳು ಹೇಳ್ತಾರ.
ಏನ್ ಹೇಳಿದ್ರು?
ಮನುಷ್ಯ ಜನ್ಮಕ್ಕ ಹುಟ್ಟಿ ಬಂದ ಬಳಕ ನೀ ಸ್ಥಿರ ಮುಕ್ತಿನೇ ಪಡೆಯದ ನಿನ್ನ ಕೈಲಿ ಆಗ್ಲಿಕ್ಕಂದ್ರೆ ಈ ಮಾನವ ಜನ್ಮ ನಿನಗೆ ಎದಕ್ಕೆ ಬೇಕು?
ಹೌದು ಹೌದು ಹೌದು.
ಈ ಜನ್ಮಕ್ಕ ಹುಟ್ಟೋದಕ್ಕೆ ಸ್ವಾರ್ಥಕನೇ ಏನದ ಹುಚ್ಚ? ಹಿಂದೆ ನೀ ಹಲವಾರು ಜನ್ಮ ತಿರಿ ತಿರುಗಿನೇ ಬಂದಿದಿ.
ಹೌದು.
ಹೌದಿಲ್ಲ?
ಹೌದು.
ಇದೇ ಮಾಡ್ಕೋತ ಇದೇ ಮಾಡ್ಕೋತೆ ಬಂದಿ. ಈ ಜನ್ಮದಾಗನು ನೀ ಹಿಂಗೆ ಹುಟ್ಟಿ ಹಿಂಗೆ ಸತ್ಯಂದ್ರ ಪ್ರಾಣಿಗಳ ಜನ್ಮ ನಿನ್ನ ಜನ್ಮ ಬೇರೆ ಅಲ್ಲ, ಇದು ಒಂದೇ ತರ ಅವರು.
ಹೌದು ಹೌದು ಹೌದು.
ಹೌದಲ್ಲ?
ಹೌದು.
ನಮ್ಮ ಬೇನೂರದ ಲಕ್ಷ್ಮಣ ಮಾಸ್ತರ,
ಹೌದು ಹೌದು. ಏನ್ ಮಾಡಿದ್ರಿಪ್ಪ?
ಲಕ್ಷ್ಮಣ ಮಾಸ್ತರ, ನಿನಗ ನಾ ಹುಚ್ಚಲ್ಯೋ ಏನ ಅರ್ಹುಚ್ಚಲ್ಯತ್ತ?
ಹಾ ಹಾ. ಹೌದೌದು.
ನಿನಗ ನಾ ಹುಚ್ಚ ಅನ್ಬೇಕೋ ಏನ ಅರ್ಹುಚ್ಚ ಅನ್ಬೇಕಿದು ನನಗೆ ಹೇಳು.
ಹೌದು ಹೌದು. ಯಾಕ್ರಿಪ್ಪ, ಏನಾತು?
ನಿನಗ ಶಾಣೆ ಅಂತೂ ಕುತ್ತವ್ರ ಯಾರು ಅನ್ನಂಗಿಲ್ಲ. ಶಾಣೆ ಅಂದ್ರ ತಲೆಯಾಗ ಹಳ್ಳಿಟ್ಟು ಹೊಡಿಯತ್ ಹೇಳ್ತಾರ ಅವರು.
ಹೌದಾ?
ನೀ ಶಾಣೆ ಅಲ್ಲ, ನಾ ಅನವನು ಅಲ್ಲ.
ಹೌದು. ಹೌದು.
ಖರೆ ಇದು ವಿಷಯ ಇಟ್ಟಿ ಎಟ್ಟ ಹಾದಿ ಬಿಟ್ಟು ಹಾದಿ ಬಿಟ್ಟು ಮಾತಾಡ್ಲಗತ್ತಿ, ಎಟ್ಟು ಫಾಲ್ತು ಮಾತು ನೀನು.
ಹೌದು. ಹೌದು.
ನೀ ಮಾರ್ಕೆಟ್ದಾಗ ಇದು ಏನು ಮಾಡಿದಿ ನೋಡು, ಬರೇ ಇದು ಫಾಲ್ತು ಮಾತು, ಕಿಕ್ಕಿ ಕಿಕ್ಕಿ ಇದೇನು ನಿಂದು? ಅದೊಂದು ಪ್ರಾಚೀನ ಮಾತು ಕಲದು, ಟಿಸ್ ಮಾಡೋದು ಟುಸ್ ಮಾಡೋದು, ಇದು ಶಾಣೆ ನೀ?
ಹೌದಾ?
ಹಾ, ಕಿಕ್ಕಿ ಹಲಕಿಸದ್ರ ಶಾಣೆ ನೀ? ಶಾಣೆ ಯಾರಿಗೇನಬೇಕು? ಇದು ಇದುವರೆ ನಿನಗೆ ಗೊತ್ತದೇನು?
ಯಾರಿಗೆ ಬೇಕ್ರಿಪ್ಪ? ಹೌದು.
ಆ ಏನು ಮಾತಾಡಗತ್ತಿನ, ಏನು ನೀನೇ ಇಷ್ಟ ಇಟ್ಟವಿದ್ದಿ?
ಹೌದಾ?
ನಿನಗ ನಾ ಒಂದು ಮಾತು ಕೇಳದ.
ಏನ್ ಕೇಳಿರಿಪ್ಪ ಮಾತಾ?
ಮಹಾಶಿವರಾತ್ರಿ ಇದು ಮೊಟ್ಟ ಮೊದಲ ಮಹಾಶಿವರಾತ್ರಿ ಅಂತೇಳಿ ಯಾರು ಯಾರಿಗೆ ಅಂದಾರ? ಈ ಮಹಾಶಿವರಾತ್ರಿ ಹುಟ್ಟಬೇಕಂದ್ರೆ ಇದು ಹಿನ್ನೆಲೆ ಏನು ಕಾರಣ ಅದ?
ಹೌದು ಹೌದು.
ನೀ ಏನಂದಿ? ಶಿವ ಪಾರ್ವತಿಯರ ಲಗ್ನ ಇತ್ತು, ಅಲ್ಲಿ ಹಿಡ್ದು ಇದಕ್ಕೆ ಮಹಾಶಿವರಾತ್ರಿ ಅಂತಾರ.
ಹೌದು ಹೌದು.
ಮತ್ತು ಶಿವ ಪಾರ್ವತಿಯರ ಲಗ್ನ ರಾತ್ರಿ ಆಗ್ಯದ್ರಿ ನಿಮಗ್ ಕೇಳುತ್ತ, ಇದಕ್ಕೆ ಶಿವರಾತ್ರಿ ಅಂದಾರ.
ಹೌದಾ?
ಮಹಾಶಿವರಾತ್ರಿ ಶಿವ ಪಾರ್ವತಿ ಲಗ್ನ ರಾತ್ರಿ ಅಂದಾರ, ರಾತ್ರಿ ಆಗ್ಯದ?
ಏನ್ ಹೋ ಏನ್ ಹೋಗಿರಿ ನೀವು ಮದ್ವಿಗೆ?
ಯಾರಿಗೂ ನೀವು ನೀವು ಕರ್ಸಿದ್ರಂದ್ರ ಅಕ್ಕಿ ಕಾಳಿಗೆ.
ಹೌದು.
ಆ ಏನೋ ಮಾಸ್ತರ, ಯಾಕಡೆ ಸೋಲಿ ಹೊಡಿತಿ, ಈ ಕಡೆ ತೊಗೊಂಡಿದ್ಯಾನು ಔಷಧ? ಕೆಮ್ಮಿ ಕೆಮ್ಮಿಂದು ಭಾಳ ಕೆಮ್ಮಲ್ಗತ್ತಿದಿ. ಆ ನೀ ಬರೇ ನಿನ್ನ ಬಲಿ ಏನು ಇಲ್ಲ. ಬೇನೂರ್ ಲಕ್ಷ್ಮಣ ಮಾಸ್ತರ್ ಅಂದ್ರೆ ಬರೇ ಫಾಲ್ತು ಮಾತ.
ಹೌದಾ?
ಒಂದರ ವಿಷಯ ಹಚ್ಚಿ ಮಾತಾಡ್ದೇನು?
ಹೌದು ಹೌದು.
ಹೇಳದಿನಿ, ಜ್ಞಾನಕ್ಕೆ ಮುಟ್ಟಬೇಕು ಅಂತ ಮಾತು ಮಾತಾಡಂದಿ.
ಹೌದು ಹೌದು.
ನೀ ಏನಂದಿ? ಶರೀರದಿಂದ ಆತ್ಮ ಅಗಲುತ್ತದ.
ಹೌದಾ?
ಹೇ ಹುಚ್ಚಪ್ಪ ನೋಡ್ರಿ, ಇದನ್ನು ಅನ್ಬಾರ್ದಾಗ್ಯದ ನಾ ಅವನಿಗೆ.
ಹೌದು.
ಹುಚ್ಚ ಅನ್ಬೇಡ ಪಿಂಟು ಮಾಸ್ತರ, ಹುಸುಳಿ ಮಗ ಅನ್ನುವಂತನವ ನನಗ.
ಮುಂದಿನ ಆಟ ನಾನೇ ಹಚ್ಚುವತ್ತ ಅಕ್ಷರ ಹತ್ತರ.
ಆ ಇಟ್ಟು ಹುಚ್ಚಾನಿ, ಆ ನೀ ಇಟ್ಟು ಹುಚ್ಚನು, ನಿನಗೆ ಶಾಣ್ಯರಿ ಯಾರಂತಾರ ಅದು ಹೇಳ ನನಗ.
ಹೌದಾ?
ನೀ ಶಾಣೆ ಅಂತೂ ಅಲ್ಲ, ನೀ ತಿಳ್ಕೊಂಡಿದೆ ಅಂದ್ರೆ ಅದು ನಿನ್ನ ದಡ್ಡತನ ಮುರುಕತನ ಅದು ನಿಂದು.
ಹೌದು ಹೌದು.
ನೀ ಶಾಣೆ ಅಲ್ಲ. ನೀ ಹೇಳ್ದಿ ಏನಂತ ಹೇಳಿ, ಪಿಂಟು ಮಾಸ್ತರ ಲಮಾಣ ಹಟ್ಟಿ ತುಕಾರಾಮ ಮಹಾರಾಜರು ಗುರು ಅತ್ತಿ, ಒಮ್ಮ ಮದವಣ ಮುತ್ಯಾಗ ಗುರು ಅತ್ತಿ. ಏಯ್ ಅರ್ ಹುಚ್ಚಿ
ನಾವೊಂದ್ ವಿಷಯ ಹೇಳ್ದಂದ್ರೆ ನನಗನು ಗುರುವತ್ತಿ.
ಲಮಾಣ ಹಟ್ಟಿ ತುಕಾರಾಮ ಮಹಾರಾಜ ಅಂತೇಳಿ ನೀ ಏನ್ ಅಂದಿದ್ ನೋಡು, ನಿಮ್ಮ ಅಣ್ಣ ಅಂತೇಳಿ ಅಂದಿದ್ದಿ, ಹೌದು ಖರೇದಂದನ.
ಹೌದು.
ಅವನಿಗೆ ಗುರು ಬಂದು ಅಲ್ಲಕ್ಕೆ ಅಡ್ಡಿ ಇಲ್ಲ ಅಂತ ಹೇಳೋದನ. ಯಾಕೆ ಮದಗೋಣ ಮುತ್ಯನಲ್ಲಿ ವಿದ್ಯೆ ಕಲ್ತಾನ, ನಾನು ಮದಗೋಣ ಮುತ್ಯನಲ್ಲಿ ವಿದ್ಯೆ ಕಲ್ತಿದ್ದೇವೆ ಅಂತೇಳಿ ಗುರುವಿನ ಬಳಿ ಯಾವ ವಿದ್ಯೆ ಕಲಿತಾನ ಅವರಿಗೆಲ್ಲ ಗುರು ಬಂದು ಅಂತೇಳಿ ಕರೀತಾರ.
ಹೌದು ಹೌದು.
ಇದನ್ನು ಕೂನಾಗಲ್ದಲ್ಲ, ಎಟ್ಟು ಚಿಪಾಟಿ ಮಾತವ್ ನೀನು.
ಹಾ ಹಾ.
ಆ ನೀ ಇದ್ರಾಗೆ ಬಂದು ಕಡಿತಾನ.
ಇದರಾಗೆ ಬಂದ
ನೀನ್ ನಿನ್ನ ನೀ ಏನು ಸುಖ, ನೀ ಮನುಷ್ಯ ಜನ್ಮಕ್ಕೆ ಹುಟ್ಟಿರ ನಿನ್ನ ಸ್ವಾರ್ಥಕ್ಕೆ ಅದು ಹೇಳ ನನಗೆ.
ಏ ಡ್ಯೂಟಿಯರಿ ಮಾಡ್ಲಕತ್ತಾರಲ್ರಿಪ್ಪ ಈಗ.
ಹಿಂಗೆ ಅದು
ಹಿಂಗೆ ಅದ್ರು ಹಿಂಗೆ. ಹಾ, ಅಲ್ಲಿ ಹುಸುಳಿ ಮಗ ಅನ್ನೋ ಅದು ರಾಟಿ ಬಿದ್ದತ್ತ ಅವನಿಗೆ, ಅದಕ್ಕೆ ನನಗ ಅನ್ನುವಂತ ನೀವು.
ನಾವೇನ್ ಅನ್ನಂಗಿಲ್ರಿಪ್ಪ.
ನಾನಂಗಿಲ್ಲ, ನೀ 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 ಅಂದಿದ್ ಸಾಕಲ್ಲ. ಈಗ ಈಗ ಹುಸುಳಿ ಮಗ ಅತ್ತಿ ಮತ್ತೊಮ್ಮೆ ಮತ್ತೆ ಬೇರೆನೆ ಅನ್ಕೋತಿ. ನಾ ನಾನವಲ್ಲ, ನೀ ತಿಳ್ಕೊಂಡಿದ್ದಿಲ್ಲ ಸಾಕು.
ಹೌದು
ವಿಷಯ ಮಾತಾಡ್ಬೇಕು ಜ್ಞಾನದಾಗ.
ಹೌದು ಹೌದು
ವಿಷಯ ನಿಂದು ಏನೇನು ಗಂಧಿಲ್ಲಾರ್ದ ವಿಷಯ.
ಹೌದು ಹೌದು
ನೀ ಏನಂದಿ? ಬಬಲಾದಿ ಕೊಂತೆವಾಯಿ ಧರ್ಮರ ಮನಿ ಒಳಗ ಬಿಳೆಯಾಣ ಸಿದ್ಧನ ಜೊತೆ ಆಗರೋದಳು.
ಹೌದು ಹೌದು
ಅವಾಗ ಅಂಶದ ಮತ್ಯ ನೆಲ್ಲಕ್ಕಿ ಬಾನಾಗಲಿ ಪಲ್ಲಕ್ಕಿ ಪದವಿ ಆಗಲಿ ಸೂರ್ಯಚಂದ್ರ ಇರುವವರೆಗೆ ಸಿದ್ಧಟ್ಟಿಗೆ ಪಲ್ಲಕ್ಕಿಯಾಗ ಕುತ್ತು ಸಿದ್ಧಟ್ಟಿಗೆ ಮಾಡು, ನಿನಗ ಕಂಚಿನ ಡೊಳ್ಳಾಗಲಿ ಅಂತ ನೋಡ್ರಿ.
ಹೌದು ಹೌದು
ಯಲ್ಲಾಪುರ ಸಿದ್ದರಾಮಪ್ಪ ಹೇಳದತ್ತದು.
ಇದು ಸೊಲಾಪುರದ ಸಿದ್ದರಾಮಪ್ಪ ಹೇಳದತ್ತ, ಇವನೇ ಹೇಳ್ಯಾನ ಅನ್ಸದ ನನಗ.
ಹೌದು ಹೌದು
ಹಾ, ಆ ಸಿದ್ದರಾಮಪ್ಪಗೆ ಹೋಗಾಳಿಗೆ ಇವನೇ ಹೇಳಿ ಹಚ್ಚುಟ್ಟೇನ. ಅವ ಬೇನೂರ್ ಮ್ಯಾಗಿಂದ ಹೋದಂಗ ಕಾಣಿಸ್ತಾನ. ಹಾ, ಎಷ್ಟ್ ಅಡವಿ ಬಿದ್ದು ಮಾತಾಡಕತ್ತಿದ್ ಹೇಳ್ತ ಕೇಳು.
ಹೌದು ಬರ್ಲಿ.
ಯಾವಾಗ ಧರ್ಮರ ಮನಿ ಒಳಗ ಕೂಡಿದ್ದಳು ಮಾಯಾದ ಗುಡ್ಡದ ಮ್ಯಾಗ ಹೋಗಿ ಹನ್ನೆರಡು ವರ್ಷ ಮಾವನ ಭಕ್ತಿ ಮಾಡುದ ಫಲ ನೆಲ್ಲಕ್ಕಿ ಬಾನ ಪಲ್ಲಕ್ಕಿ ಪದವಿ ಕೊಂತೆವೈಗೆ ಆಗ್ಯದ.
ಹೌದು ಹೌದು.
ಗುಡ್ಡದ ಮುತ್ಯಾನೆ ಕೊಟ್ಟಾನ.
ಧರ್ಮರ ಜೊತೆ ತನ್ನ ಗಂಡ ಬಿಳಿಯಾಣ ಸಿದ್ಧ ಮುತ್ತಿನ ಜೊತೆ ಅಗಲದ ಬಳಕ
ಹಾ ಹಾ.
ಕಾತರ ಕಂಟ್ಯಾಗ ನೆನಿಬೇಕಂದ್ರು ಏಳು ಮಂದಿ ಇಸ್ಲಾಮ ಧರ್ಮದ ಸಾಹೇಬರು ಕೂಡಿ ಕೊಂತೆವೈ ರಕ್ಷಣಕ್ಕಾಗಿ ಏಳು ದಿಕ್ಕಿಗೆ ನೆನೆದಾರ ಅವರು.
ಹೌದು.
ಇನ್ನೂ ನಡಿ ತೋರಿಸ್ತ ನಿನಗ ಬಬಲಾದ್ಯಾಗ.
ಹೌದು ಹೌದು.
ಊರು ಸೀಮೆಗೆ ಅದಾರ ಕೊಂತೆವೈ ರಕ್ಷಣಕ್ಕೆ ಕೂಡಿ ಹೋಗ್ಯಾರ ಅವರು.
ಹೌದು.
ನೀ ಏನ್ ಹೇಳ್ತಿದಿ? ಅಗಲಿ ಹೋಗ್ಯಾರ ಮತ್ತೆ ಎಲ್ಲ ಬಿಟ್ಟನ್ರಿ. ಮತ್ತೇನತ್ತಾನ ತುಕ್ಕಾಪರಾಯಗೌಡ್ರು ಅಗಲದ್ರತ್ತ ಅಗಲಿ ಹೋಗಣ, ಆ ಬಾಣಿನ ಮ್ಯಾಗ ಕಾಗಿ ಕೂತತ್ತ ಮೂರು ಮಾತು ಹೇಳ್ತತ್ತ ನೋಡು.
ಹಾ ಹಾ.
ಎಂತ ಚಂದ ಮಾತು ಹೇಳ್ದಿವ.
ಹೌದು.
ಅರೇ ಹುಚ್ಚ ಸಿದ್ದಟ್ಟಿಗೆ ನಿಂದೆ ಗೊತ್ತದೆ ನಿನಗ.
ಹೌದು.
ಎಲ್ಲಿ ತನ ಸ್ವಾಮರಾಯಗೌಡನ ಜೊತೆ ತುಕ್ಕಪ್ರಾಯಗೌಡ ಕೂಡಿ ಕಿಲ್ಲಾರ ಕೈತಿದ್ದ ಯಾವ ಕ್ಷಮತಿತ್ತ ಹೆಸರು ತೆಗೆದು.
ಹೌದು.
ಯಾವಾಗ ಸ್ವಾಮರಾಯಗೌಡನ ಮಂಡಿ ಭಾಷೆದ ಅಂತೇಳಿ ಮನ್ಯಾಗ ಇದ್ರು, ಅವಾಗ ತುಕ್ಕಪ್ರಾಯಗೌಡ ಅಗಲಿ ಒಬ್ಬನೇ ಕಿಲ್ಲಾರ ಕೈಲಿಕ್ಕೆ ಬಂದಾಗ ಸಂಗಮನಾಥನ ಮೂರಿ ಒಳಗೆ ಬ್ಯಾಡ್ರ ಹೊಡೆದಾರೋ ಹುಚ್ಚಪ್ಪ.
ಹೌದು ಹೌದು ಹೌದು.
ಆ ಜೋಡಿದ್ದಾಗ ಒಬ್ಬರ ಕಣ್ಣ ಕಣ್ಣೆತ್ತಿ ನೋಡೆ ನಾನು
ಇಲ್ಲ.
ಬಾಣ ಹೊಡೆದ ಬಳಕ ಒಂದು ಬಾಣನು ಹುಸಿ ಹೋಲಗತ್ತು. ಅವಾಗ ಕೊನೆ ಬಾಣ ತನ್ನ ಬಾಣ ತಾರೆ ಹೊಡ್ಕೋಬೇಕಂತೇಳಿ ತನ್ನ ಬಾಣ ತಾ ಹೊಡ್ಕೊಂಡು ಧರಿಗೆ ಬಿದ್ದಾನ.
ಹೌದು ಹೌದು.
ನೀ ಏನ್ ಹೇಳಗತ್ತಿದಿ? ಕೋಡಿ ಬಂದತ್ತ ಅವ ಚಲೋನೆ ಮಾತು ಹೇಳ್ಯಾನ ಅವನಿಗೆ.
ಹೌದು ಹೌದು.
ಅಲ್ಲ, ವಿಷಯ ಎಚ್ಚರ್ಲೆ ಮಾತಾಡು.
ಹೌದು.
ಶರೀರ ನೋಡ್ರಿ, ಶರೀರದನ್ನ ಆತ್ಮ ಅಗಲತ್ತದ, ಇಲ್ಲ ಅನ್ನಂಗಿಲ್ಲ.
ಹೌದು.
ಪರಮಾತ್ಮನ ಪಾದರಿ ಕೂಡ್ಯಾದ ಇನ್ನೊಂದು ಜೀವ ಇನ್ನೊಂದು ಶರೀರದಾಗ ಪ್ರವೇಶ ಮಾಡ್ಯದಿಲ್ಲ.
ಹೌದು.
ಆ ಅದೇನ್ ಹಿಂಗ ಸುಮ್ಮ ಅಂತರ್ಲಿ ಅದತಿ?
ಹೌದು. ಇಲ್ಲ.
ಆ ಆತ್ಮ ಶರೀರದಂದ ಹೊಯ್ತಂದ್ರ ಪರಮಾತ್ಮನ ಪಾದಿಗೆ ಕೂಡ್ಯದ.
ಹೌದು.
ಬಿಟ್ಟಿದಿ ಕೂಡ್ತತ್ತದ ಐತತ್ ಅಲ್ಲ. ವಿಷಯ ಜ್ಞಾನಕ್ಕೆ ನಿನ್ ನಿಂದ ಎಟ್ಟದ ನೋಡು ಎಲ್ಲ ಇವತ್ತಿನ ಟೇಜ. ನಿನ್ನಟ್ಟು ಹುಚ್ಚ ಕಲಾವಿದ ನನಗೆ ಯಾರು ಸಿಕ್ಕಿಲ್ಲ.
ಹೌದು ಹೌದು.
ನೀ ಹೇಳ್ದಲ್ಲ ಮಾಳಿಂಗರಾಯ ಮುತ್ಯನ ಮಠ ಮನೆ ಒಳಗೆ ಪಿಂಟು ಮಾಸ್ತರ್ ನಾವೇನು ಅಂಜಾವ್ರಿದ್ದೆ ಒಂದು ಮಾಳಿಂಗರಾಯ ಮಠ ಮನೆ ಒಳಗೆ ಆಳಿಗೆ ಪಿಂಟು ಮಾಸ್ತರ್ ಯಾಕೆ ಕಲಾವಿದಗರಿ ಅನ್ಸ್ತಿದಂದ್ರೆ ಅವ ಹಳ್ಳೂರು ಸತ್ಯಪ್ಪ ಮಾಸ್ತರ್ಗೆ ಒಬ್ಬನಿಗೆ ಅನ್ಸ್ತಾನೆ, ಇದು ತಿಳ್ಕೊನಿ.
ಹೌದು.
ಅವನಂತ ಶ್ರೇಷ್ಠ ಕಲಾವಿದ, ಅವನಂತ ಬುದ್ಧಿವಾನ, ಅವನಂತ ಚಾತುರ್ಯ, ಅವನಂತ ಪಂಡಿತ, ಅವನಂತ ಹದಿನೆಂಟು ಪುರಾಣ ಪಂಡಿತ ನನ್ನ ದೃಷ್ಟಿಗೆ ಯಾರು ಕಣ್ಣಿಗೆ ಕಾಣಿಲ್ಲ.
ಹೌದು ಹೌದು.
ನಿಜಕ್ಕೂ ಅಂಶದ ಮುತ್ತಿನ ಮಠ ಮನೆಗೆ ಒಳಗೆ ನಾ ಒಬ್ಬನೇ ಅಲ್ಲ, ಅಂಶದ ಮುತ್ತಿನ ಮಠ ಮನೆ ಒಳಗೆ ನಾನಾನಂತ ಕಲಾವಿದರು ಹಳ್ಳೂರು ಸತ್ಯಪ್ಪ ಮಾಸ್ತರ್ಗೆ ಒಬ್ಬನಿಗೆ ಅನ್ಸ್ತಾರ.
ಹೌದು ಹೌದು.
ನಿಮ್ಮಂತ ಚಿಪಾಟಿಗಳಿಗೆ ಬಗಲ ಹಿಡ್ಕೊಂಡು ಹೋಗ್ತೇವೆ ನಾವು.
ಹೌದಾ?
ಇದೆಲ್ಲ ಮತ್ತೆ ಹೇಳ್ತಾನ ನಾವು ಮನೋರಂಜನದಿಂದ ಅವ ನನಗತ್ತನತ್ತ ನಾ ನಿನಗತ್ತಂತ. ಪಿಂಟು ಮಾಸ್ತರ್ ಶಾಣ್ಯಾರಿ ಈ ಕಡೆ ಈ ಕಡೆ ಶಾಸ್ತ್ರ ಕಲ್ತಾನ, ನಂದು ಹಾದಿ ಬೇರೆ ಅತ್ತ ಅವನ ಹಾದಿ ಬೇರೆ ಅತ್ತ, ನಂದು ಹಿಂಗೆ ಅದತ್ತ. ಮತ್ತೆ ಇನ್ನೊಂದು ಮಾತು ಮಾತಾಡ್ದ.
ಏನ್ ಮಾತಾಡಿದ್ರು?
ಅದು ಶಿವಾಜಿ ಮಹಾರಾಜರದ್ದು ಹೇಳೋಣ, ನಿಮ್ಮ ಬುಕ್ನಾಗ ಸ್ವಲ್ಪ ಪ್ಯಾರೆಗೆ ನೋಡ್ರಿ, ನಿಮ್ಮದು ಉದ್ದ ಇರ್ತದತ್ತ, ನಮ್ಮ ಕರ್ನಾಟಕದವ್ರದ್ದು ಗಿಡ್ಡ ಇರ್ತದತ್ತ.
ಹೌದು ಹೌದು.
ಇಟ್ಟು ನೀ ತಿಳಿದಿದೆ ಅಂದ್ರೆ ಮುಗೀತಲ್ಲ, ಮತ್ತೆ ಮತ್ತೇನದ?
ಹೌದಾ?
ಹೌದಲ್ಲ? ಮತ್ತೇನತ್ತನ ಪಿಂಟು ಮಾಸ್ತರ, ನಿನಗೇನು ಒತ್ತಿ ಹಿಡಿಲೆ ಏನೋ ಬಗ್ಗಿ ನಿಂದ್ರ, ಬಗ್ಗಿ ಈಗ ನಿಂದ್ರಬೇಡ ನೀ. ನಾ ಮಾತಾಡೋದು ನೀವು ತಿಳ್ಕೊರಿ ಬರೇ. ಇವತ್ತು ಇವತ್ತು ಇಟ್ಟು ಚಿಲ್ಲರ ಮಾತಾಡಬೇಡ್ದು ನಾ ಖರೆ ಮಾಸ್ತರ. ವಿಷಯ ಒಂದರ ಜ್ಞಾನದಾಗ ಕೂಡಿದು ಅಗಲಿದ ವಿಷಯ ಮಾತಾಡ್ಬೇಕು, ಕೂತವ್ರ ಜ್ಞಾನ ಬರಬೇಕು.
ಹೌದಾ?
ಅಗಲಾನಿ ಅಗಲಾನಿ ಏನ?
ಅಗಲಿದ್ರೆ ಏನು ಫಲ ಅದ, ಕೂಡಿದ್ರೆ ಏನು ಫಲ ಅದ?
ಹೌದಾ? ಹೌದು ಹೌದು ಬೇಕು.
ಜಗತ್ತೆ ಹುಟ್ಟಬೇಕಂದ್ರ ಒಂದು ಹೆಣ್ಣ ಒಂದು ಗಂಡ ಕೂಡದ ಬಳಕ ಜಗತ್ತೆ ಹುಟ್ಟಲಿಕ್ಕೆ ಬಂದಾದ.
ಹೌದು.
ಗಂಡ ಹೆಂಡತಿ ಕೂಡದ ಬಳಕೆ ಮಕ್ಕಳು ಹುಟ್ಟತವೇನಿಲ್ರಿ?
ಹೌದು ಹೌದು.
ಆ ಆಗಲಿ ಅಕ್ಕಿ ಒತ್ತಟಿ ಮಾರಿ ಮಾಡಿ ಇವ ಒತ್ತಟಿ ಮಾರಿ ಮಾಡಿದ್ರ
ಹ್ಯಾಂಗಾಗುದು?
ಸತಿಪತಿ ಕೂಡಿ ಇದ್ದ ಬಳಕ ಕೂಡದ ಬಳಕೆ ಜಗತ್ತೆ ಹುಟ್ಟದ. ಇದು ನನ್ನ ವಾದದ.
ಹೌದು ಹೌದು. ಇದು ಮಾತು ಮನಸ್ಸಿಗೆ ಬತ್ತು ನಮ್ಮ ಮಾಸ್ತರ್ಗೆ.
ಬಿಟ್ಟಿದೆ ನೀ ಅಮೋಘಸಿದ್ಧ ಮತ್ತೆ ಕೈಲಾಸದಿಂದ ಬಂದತ್ತ ಒಂದು ಗಂಡ ನೋಡ್ರಿ, ನಂದಿ ಅಲ್ಲಕ್ಕೆ ಬರಲ್ದು, ಎತ್ತ ಅಲ್ಲಕ್ಕೆ ಬರಲ್ದು, ಗಂಡ ಕಾಣತ್ತ ನೀವ ನೋಡ್ರಿ, ಇದು ಎಷ್ಟು ಹುಚ್ಚಿದ್ದಿರ್ಬೇಕು. ಆ ಅದಕ್ಕೆ ಆಗ ಹೇಳಿದಿಲ್ರಿ, ಎತ್ತ ಎರಿಗಿ ಕ್ವಾಣ ಕೆರಿಗಿ.
ಹೌದಾ?
ಇವನು ಬಾಯಾಗ ಕ್ವಾಣ ಬರ್ಲಾಗತ್ತವ. ವಿಚಾರ ಮಾಡ್ರಿ, ಎಟ್ಟ ಟಿಂಗಲ ಮಾತ. ಚಲೋ ಹಾಡವ ಗಳೂರಿಗೆ ಟೋಪಣ ಮಾಸ್ತರ.
ಹೌದಾ?
ಮಾಸ್ತರ ಅವನು ಫೋಟೋ ಕೊಡಬೇಡ, ನಿಂದೆ ಕೊಡು, ಎಂಥವನಿಗೆ ನೀ ಕರೆಸಿದೆ ಅಂತೇಳಿ.
ಹೌದು ಹೌದು.
ಮತ್ತೆ ಹೇಳದತ್ತ, ನಾನು ಸಂಗಟ ಕರೆಸಿಗೆ ಬೋರಮ್ ಚಲೋ ಆಗಲ್ರಿ ಪಿಂಟು ಮಾಸ್ತರ್ ನೋಡಿದೀನಿ ನನಗೆ.
ಹಾ ಹಾ.
ಹಾ ಪಿಂಟು ಮಾಸ್ತರ್ ಚಲೋ ನೋಡಿ, ಇದು ಇದೇ ಮಾತು ಹೇಳಕ್ ತಂದಿದ್ದೀನಿ ನನಗೆ.
ಹೌದಾ?
ತಿಂಗಲ ಮಾತು ಬೇಡ.
ಹೌದಾ?
ಜಗತ್ತದಾಗ ಕೂಡಿದ ಬಳಿಕ ಏನಾಗುತ್ತದ ಒಂದು ಮಾತು ಹೇಳ್ತ ಕೇಳ್ರಿ.
ಹೌದು ಹೌದು.
ಜಗತ್ತದಾಗ
ಕೂಡಿದ ಬಳಕೆ ಏನಾಗ್ತದ?
ಯಾವಾಗಲೇ ಮಾಡು ಪ್ರಯತ್ನ, ಪ್ರಯತ್ನ ನಿಷ್ಫಲದ,
ಹೌದು. ಪ್ರಯತ್ನ ಹೌದು.
ನಿಷ್ಫಲದ. ಹಣಿ ಬರ ತಪ್ಪಂಗಿಲ್ಲ. ಇದು ಹೇಳದ ಬಳಕ ಕೂಡಿದ ಹೇಳುದದ ಕೇಳ್ರಿ.
ಹೌದು ಹೌದು.
ಹಣಿ ಬರ ಏನು ತಪ್ಪಂಗಿಲ್ಲ.
ಹೌದು ಹೌದು. ಹ್ಯಾಂಗ?
ಒಂದು ಸುಂದರವಾದಂತ ಒಂದು ವೃಂದಾವನದೊಳಗ ಮಾವಿನ ಗಿಡದ ಮ್ಯಾಗ ಒಂದು ಗಿಣಿ ಹಣ್ಣ ಹಣ್ಣ ಕಾಯಿ ತಿತ್ತಿತ್ರಿ, ಕುಣಿದಾಡ್ತಿತ್ತು ಆನಂದದಿಂದ.
ಹೌದು. ಹೌದು.
ಗಿಣಿದ ಅಂತ್ಯಕಾಲ ಸನಿ ಬಂದದ ಅಂತೇಳಿ ಹಣಿ ಬರ್ದಾಗ ಇದೇ ಟೈಮ್ದಾಗ ಹಿಂಗೆ ಬರ್ದದ ಅಂತೇಳಿ ಯಮದೇವ ನೋಡಿ ನಗಲಗತ್ತ.
ಹೌದು ಹೌದು.
ಗಿಣಿಗೆ ಒಯ್ಲಿಕ್ಕೆ ಬಂದ.
ಹೌದು.
ಗಿಣಿ ಯಮಗ ನೋಡಿ ಗಾಬರಿ ಐತ್ರಿ.
ಹೌದು, ಅಂಜಲಕತ್ತು.
ಅಂಜಲ್ಗತ್ತು, ನನ್ನ ಹ್ಯಾಂಗ ಮಾಡ್ಲಿ, ಇದ್ರಂದು ಉಳಿಬೇಕಂತೇಳಿ ಆ ಗಿಡದಂದು ಹಾರಿ ಹೋಗಿ ಎಲ್ಲಿ ಗರುಡ ಪಕ್ಷಿ ಸಾಯತ್ತ ಗೊತ್ತು.
ಹೌದು ಹೌದು.
ಏನಂತೇಳಿ, ಯಪ್ಪ ಯಮ ನನಗೆ ಒಯ್ಲಿಕ್ಕೆ ಬಂದಾನ, ಅವನ ಕೈಯಾಗ ಸಿಗಲಾರ್ದಂಗ ನನ್ನ ಪ್ರಾಣ ಹೋಗ್ಬಿಡಬೇಡ, ಎಲ್ಲಿ ಹಾಕಿರ್ಲಿ ನನಗೆ ಯಾರಿಲ್ಲ ಜಾಗದಾಗ ಒಯ್ದಿಡು.
ರಕ್ಷಣೆ ಮಾಡು.
ಸಪ್ತ ಸಮುದ್ರದ ದಾಟಿ ಒಂದು ಗುವಾದ, ಆ ಗುವಾದಾಗ ಒಂದು ಪಕ್ಷಿ ಒಂದು ಹಕ್ಕಿ ಯಾವಾಗ ಬರಂಗಿಲ್ಲ, ಆ ಜಾಗಿಗೆ ನಿನಗೆ ಇಡತ್ತೇಳಿ ಒಯ್ದು ಡುಬ್ಬದ ಮ್ಯಾಗ ಕುಣ್ಸ್ಕೊಂಡು ಒಯ್ದು ಇಡ್ತ್ರಿ.
ಹೌದು. ಹೌದು.
ಒಯ್ದು ಇಟ್ಟ ಬಳಕ ಹೊಳ್ಳಿ ಬಂತು. ಹೊಳ್ಳಿ ಬಂದ ಬಳಕ ಯಮಗ ಭೇಟಿಯಾಗನ ಮತ್ತೆ ಯಮ ಕುಲು ಕುಲು ನಗಲಗತ್ತ. ಯಾಕೆ ನಗಲಗತ್ತಿದೆ ನನ್ನ ಗಿಣಿದ ಏನು ಹಣಿ ಬರ್ದಾಗ ಬರ್ದದ ಅದು ತೆಪ್ಪಲಿಲ್ಲ ಅಂತ ಹೇಳ್ದತ್ರಿ ಯಮ.
ಯಮ ಹೇಳ್ದ. ಹೌದು.
ಹ್ಯಾಂಗ ನನ್ನ ಸಪ್ತ ಸಮುದ್ರ ದಾಟಿ ಒಂದು ಗುವಾದೊಳಗ ಮೂರು ದಿನ ಆಯ್ತು ಒಂದು ಬೆಕ್ಕ ಉಪವಾಸದ.
ಹೌದು.
ಗಿಣಿ ಹೋಗಿ ಅದು ಬೆಕ್ಕಿನ ಬಾಯಾಗ ಸಿಕ್ಕ ಪ್ರಾಣ ಬಿಡ್ತದ ಅಂತೇಳಿ ಬರ್ದುದಿತ್ತು, ಬರ್ದಂಗೆ ಐತಲ್ಲ ಅಂದತ್ತ.
ಹೌದು ಹೌದು ಹೌದು.
ಸಪ್ತ ಸಮುದ್ರ ಗಿಣಿಗೆ ಇದು ಹಾರುದಾಗಲ್ಲ,
ಎಷ್ಟು ದೂರ ಹೆಂಗ ಬರ್ತದ ಅಂತ ಹೇಳಿ.
ಹ್ಯಾಂಗ ಹೋಗ್ತದ? ಬ್ರಹ್ಮದೇವ ಹಣಿ ಬರ ಬರ್ದಾನ, ಎಟ್ಟು ಹುಚ್ಚಿದ್ರಿಬೇಕಂತ ನಾ ತಿಳಿದಿದ್ದು ಏನ ಬರ್ದಾನ ಬರ್ದಂಗೆ ಐತಂದಾಗ ಗರುಡ ಪಕ್ಷಿ ಹೋಗಿ ಹೊಳ್ಳಿ ನೋಡುತ್ತನ, ರೆಕ್ಕಿ ಒತ್ತಾಟಿ ಕಾಲು ಒತ್ತಾಟಿ ಫಂಕ್ ಒತ್ತಾಟಿ ಎಲ್ಲ ಒತ್ತಾಟಿ ಒತ್ತಾಟಿ ಆಗಿ ಬಿದ್ದಿವತ್ರಿ. ಖರೆ ಒಳಗ ತಾಕತ್ತು ಉಳ್ದಿಲ್ಲ, ಸತ್ತಿತ್ತದು ಬೆಕ್ಕಿನ ಬಾಯಾಗ.
ಹೌದು ಹೌದು. ಹೌದು.
ಏನು ಪ್ರಯತ್ನ ಮಾಡ್ತಿ ಮಾಡು, ಇವತ್ತು ನಿನ್ನ ಪ್ರಯತ್ನ ನಿಷ್ಫಲದ.
ಹೌದು. ಹೌದು ಹೌದು.
ನಿನ್ನ ಪ್ರಯತ್ನ
ನಿಷ್ಫಲ.
ಕೂಡೋದು ಜಗತ್ತದಾಗ ಎಂಥದ ತಾಕತ್ತದ.
ಹೌದು ಹೌದು.
ನಾಲ್ಕು ಮಂದಿ ಅಣ್ಣತಮ್ಮರು ಮನಿ ಒಕ್ಕಟ್ಟಿತ್ತು.
ಹೌದು.
ನಾಲ್ಕು ಮಂದಿ ಅಣ್ಣತಮ್ಮರದು ಮನಿ ಒಕ್ಕಟ್ಟಿತ್ರಿ.
ಮನೆ ಒಕ್ಕಟ್ಟ. ಹೌದು.
ಒಂದು ದಿನ ಹೊಲದಾಗ ರಾಶಿ ಮಾಡೋದಿತ್ತು.
ಹೌದು.
ರಾಶಿ ಮಾಡೋ ಟೈಮ್ದಾಗ ಸಣ್ಣವನಿಗೆ ಒಬ್ಬನಿಗೆ ಒಂದು ಬಂಗಾರದ ನಿಧಿ, ಬಂಗಾರ ಹಂಡೆ ಕಾಣಿತ್ತು.
ಹೌದು ಹೌದು.
ಅದ್ರ ಮ್ಯಾಗ ಮಣ್ಣು ಮುಚ್ಚಿ ಜಾಗ ಖೂನ್ ಮಾಡಿದವ.
ಹೌದು.
ಎಲ್ಲರೂ ರಾಶಿ ಮಾಡಿದ್ರು. ರಾಶಿ ಮಾಡಿದಾಗ ಎಲ್ಲರೂ ತೊಗೊಂಡು ಕೂಡಿ ಮನೆಗೆ ಹೋಗೋ ನಡ್ರಿ ಅಂದ್ರು ಅವರು.
ಹೌದು.
ಇಲ್ಲ ನೀವು ನಡ್ರಪ್ಪ, ನಾ ಆಮ್ಯಾಗ ಬರ್ತಾ ಅಂತೇಳಿ ಇವ ಅಗಲದ.
ಹೌದು.
ಯಾಕ? ಆಶೆ ಬಂಗಾರ ಮ್ಯಾಗ ಬಿದ್ದಿತ್ತು.
ಹೌದು ಹೌದು.
ಆಶೆ
ಬಂಗಾರ ಮ್ಯಾಗ ಹೌದು.
ಬಂಗಾರ ಮ್ಯಾಗ ಬಿದ್ದಿತ್ತು. ಹೊಳ್ಳಿ ಮೂರು ಮಂದಿ ಎಲ್ಲ ರಾಶಿ ಆಗೋದೆಲ್ಲ ಬದುಕು ತಗೊಂಡು ಮನೆಗೆ ಬಂದ್ರು.
ಹೌದು.
ಇವ ಕೆದರದ ನೋಡ್ರಿ, ಸಂಜೆ ಟೈಮ್ ಆಗಿತ್ತು.
ಹೌದು.
ಅದೇ ಹಾದಿನ ನಾಲ್ಕು ಮಂದಿ ತುಡುಗರು ಹೊಂಟಾರ. ಇವನ ಬಂಗಾರದ ನಿಧಿ ಅವ್ರ ಕಣ್ಣಿಗೆ ಬಿತ್ತು.
ಹೌದು ಹೌದು.
ಕುಡ್ತೇನು ಹೊಡಿಲೆ ಅಂದ್ರು. ಬಂಗಾರ ಮ್ಯಾಗ ಆಸೆಕ್ಕಾಗಿ ಅವನ ಕೈಯಿಂದ ಬಿಡಲಾದ. ಅವಾಗ ಮನುಷ್ಯಗೆ ಬಂದಂಗ ಕೈಯಾಗ ಜಂಬ್ಯಾ ತಗೊಂಡು ಎಲ್ಲ ಕಡೆ ಹೊಡ್ಲತ್ತಿದ್ರು.
ಹೌದು ಹೌದು.
ಹೊಡೆದು ಪ್ರಾಣ ತೆಗೆದು ಬಂಗಾರ ನಿಧಿ ತಗೊಂಡು ಹೋದರು.
ಹೌದು.
ನೋಡ್ರಿ, ಅಗಲ್ಯಾ ನೀವ ಬಂಗಾರ ಕಾಲಾಗ ಪ್ರಾಣ ಬಿಟ್ಟ.
ಹೌದು.
ನಾಲ್ಕು ಮಂದಿ ತುಡುಗರು ಕೂಡಿ ಇದ್ದುದಕ್ಕಾಗಿ ಬಂಗಾರ ನಿಧಿ ಸಿಗುತ್ತು. ಏನ ನೀ ದೊಡ್ಡವ, ಏನ ನಾ ದೊಡ್ಡವ?
ಹೌದು ಹೌದು. ಹೌದು ಹೌದು.
ಹೌದಲ್ರಿ?
ಹೌದು.
ಇದು ಬಿಡು, ಮಹಾಭಾರತದಾಗ ಐದು ಮಂದಿ ಪಾಂಡವರು ಕೂಡಿ ಇದ್ದುದಕ್ಕಾಗಿನೇ ಹದಿನೆಂಟು ಅಕ್ಷಯಣ ದಂಡ ಕುರುಕ್ಷೇತ್ರದಾಗ ರಕ್ತದ ಕೌಲಿ ಹರಿತು. ನೂರ ಒಂದು ಕೌರವರು ಮಣ್ಣು ಪಾಲಾದರು ಐದು ಮಂದಿ ಒಕ್ಕಟ್ಟಿದ್ದುದಕ್ಕಾಗಿ.
ಹೌದು ಹೌದು.
ಐದು ಮಂದಿ ಒಕ್ಕಟ್ಟಿದ್ದುದಕ್ಕಾಗಿ.
ಹೌದು.
ನಾವೊಂದು ಪ್ರಶ್ನೆ ಕೇಳಿದ.
ಹೌದು ಹೌದು.
ಏನು
ಏನು ಕೇಳಿರಿಪ್ಪ?
ಹೇಳ್ದಲ್ಲ, ಒಬ್ರು ಮಹಾತ್ಮರಿದ್ರು, ಕೆಲವು ಧಾನ್ಯಗಳನ್ನ ತಗೊಂಡು ಮರದಾಗ ಕೇರ್ಯಾರ, ನೀರಿನಾಗ ತೊಯ್ಸ್ಯಾರ, ಬೆಂಕ್ಯಾಗ ಒಯ್ದು ಸುಟ್ಟಾರ, ಸೌಟಿನೊಳಗ ತಗೊಂಡು ಕೋಟಿ ಜನಕ್ಕೆ ಒಂದೇ ಸೌಟಿಲಿ ಅನ್ನ ಹಾಕ್ಯಾರ.
ಹೌದು.
ಇದು ಆ ಮಹಾತ್ಮ ಯಾರು? ಧಾನ್ಯ ಯಾವಾದು? ಹೌದಲ್ಲ?
ಹೌದು.
ಬೆಂಕಿ ಯಾವಾದು, ನೀರು ಯಾವಾದು, ಮರ ಯಾವಾದು, ಆ ಸೌಟ್ ಯಾವಾದಿತ್ತತೆ ಕೇಳೋಣ. ಅಧರ್ಮ ಎಂಬುದು ಬೆಂಕಿ ಇತ್ತತ್ತ, ಧರ್ಮ ಎಂಬುದು ಮರ ಇತ್ತತ್ತ, ಏನೇನೋ ಹೇಳ್ದ. ಇದೇ ನೋಡು ಪಿಂಟು ಮಾಸ್ತರ್ ಅಧ್ಯಾತ್ಮ.
ಹೌದು ಹೌದು. ಗುರುವಿನ ಮಂತ್ರ ಹೌದು.
ಇದು ನಿನ್ನ ಗುರುವಿನ ಮಂತ್ರ. ಹೇಳ್ತ ಮಾಸ್ತರ, ನೀ ಏನು ನಿನಗ ಮೂರು ಪ್ರಶ್ನೆ ಕೇಳಿದ, ಅದ್ರಾಗ ಎರಡು ಹೇಳ್ದಿ, ಒಂದರೆ ಸನಿನೇ ಹೈಲಿಲ್ ನೀ.
ಹೌದಾ? ಹೌದು ಹೌದು.
ಹೈಯದನು ಆಗಲ್ಲ ನಿನಗ.
ಹೌದು.
ಅವು ಎರಡೂನು ತಪ್ಪು ಹೇಳಿದಿ.
ಹೌದು ಹೌದು.
ಅವು ಎರಡು ತಪ್ಪದ.
ತಪ್ಪ ಹೌದು.
ಅದಕ್ಕ ಜಗತ್ತದಾಗ ಕೂಡಿ ಇದ್ರೆ ಏನು ಬೇಕಾದಾಗತ್ತದ.
ಹೌದು.
ಜಗತ್ತದಾಗ
ಕೂಡಿದ್ರೆ ಬೇಕಾದಾಗ್ತದ.
ಖರೆ ಅಗಲುದು ವಿಷಯ ಅದಾವ, ಖರೆ ನಿನಗೆ ಹೇಳಕ್ ಬರಲ್ದು.
ಹೌದು ಹೌದು.
ಅಗಲುದು ಅದಾವ, ಖರೆ ನಿನಗೆ ಹೇಳಕ್ ಬರಲ್ದು.
ವಿಷಯ ಅದಾವ, ಅವು ನಾಳೆಗೆ ಹೇಳ್ತಾರತ್ತ ಅವ್ರು.
ನಾವೇ ಹೇಳ್ಬಿಡು, ನಾವು ನಿನಗೆ ತಿಳಿಯಲಾಗ್ಯದ, ನಾ ಹೇಳ್ತ ಕೇಳು.
ಹೌದು.
ಯಾವಾಗ ಜಗದ್ಗುರು ಹುಬ್ಬಳ್ಳಿ ಸಿದ್ಧಾರೂಢರು ತಾಯಿ ತಂದೆಗೆ ಆಗಲಿ ಹೋದ್ರು, ಮುಂದೆ ಗಜದಂಡ ಗುರುವಿಗೂ ಅಗಲದ್ರು, ಜಗತ್ತೆ ಉದ್ಧಾರ ಮಾಡಿದ್ರು.
ಹೌದಾ? ಹೌದು ಹೌದು.
ಅಗಲುದು ಪ್ರಭಾವ ಇದು.
ಹೌದು.
ಇದು ಅಗಲುದು ಪ್ರಭಾವ.
ಅಗಲೋದು ಹೌದು.
ಅಟ್ಟೆ ಯಾಕೆ ಇನ್ನೊಂದು ಮಾತು ಹೇಳ್ತ,
ಏನು?
ಯಾವ ಶ್ರೀಮನ್ ನಿಜಗುಣಿ ಶಿವಯೋಗಿಗಳು ದೊಡ್ಡ ರಾಜಮನತನಿತ್ತು, ಇಡೀ ಮನಿನೇ ಅಗಲದ್ರು.
ಹೌದು ಹೌದು.
ಶಂಭುಲಿಂಗನ ಬೆಟ್ಟದ ಮ್ಯಾಗ ಹೋಗಿ ನಿಜಗುಣಿ ಶಿವಯೋಗಿ ಕೈವಲ್ಯ ಬರದ್ರು.
ಹೌದು ಹೌದು.
ಇದು ಅಗಲುದು ಪ್ರಭಾವ.
ಹೌದಾ?
ಹೌದಲ್ಲ?
ಹೌದು.
ಅಟ್ಟೆ ಇಲ್ಲ, ಇನ್ನೊಂದು ಮಾತು ಹೇಳ್ತಾ, ರಾಜ ಸತ್ಯ ಹರಿಶ್ಚಂದ್ರ
ಏನು? ಹೌದು ಹೌದು.
ವಿಶ್ವಾಮಿತ್ರ ಪರಿಪರಿ ಕಾಡ್ದ, ರಾಜ ವೈಭವ ಆಗಲದ, ಹೆಂಡತಿಗೆ ಆಗಲದ, ಮಗನಿಗೆ ಆಗಲದ.
ಹೌದು. ಹೌದು. ಹೌದು.
ಹೌದಲ್ಲ?
ಹೌದು.
ವಿಶ್ವಾಮಿತ್ರನೇ ಸತ್ಯ ನಡೆದಕ್ಕಾಗಿತ್ತ ಸೋತ, ಹರಿಶ್ಚಂದ್ರ ಗೆದ್ದ, ಹೊಳ್ಳಿ ಎಲ್ಲರೂ ಕೂಡಿ ಹೂವಿನ ವಿಮಾನದಾಗ ಸ್ವರ್ಗಕ್ಕೆ ಹೋಗ್ಯಾರ.
ಹೌದು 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 ಹೌದು.
ಇದು ಅಗಲುದು ಪ್ರಭಾವ.
ಹೌದಾ?
ಇದೇನು
ಅಗಲೋದು.
ನಿನಗೆ ಒಂದು ಹೇಳಕ್ ಬರಲ್ದು, ದಿಕ್ಕು ತಪ್ಪದ ಇವತ್ತು.
ಹೌದಾ?
ಬರೇ ಟೇಜ್ ಮೇಲೆ ನಿಂದ್ರದು, ಆ ಕಡೆ ಈ ಕಡೆ ಹೊಳ್ಳಾಡೋದು, ಕೀ ಕೀ ಕೂಕು, ಇದು ಒಂದೇ ಕಲ್ತಿದ್ದೀನಿ, ನಿನಗೆ ಮತ್ತೊಂದೇನು ಬರಂಗೂ ಇಲ್ಲ.
ಹೌದಾ?
ನಾ ಇವೇನು ಮೂರು ಪ್ರಶ್ನೆ ನೋಡು, ನೋಟ್ಸ್ ಮಾಡ್ಕೋ, ಮತ್ತೆ ಎಲ್ಲಿ ಕೂಡ್ತಿ ಅಲ್ಲಿ ಈ ಪ್ರಶ್ನೆ ಬಿಡಿಸಾಗತ್ತಿ.
ಹೌದು ಹೌದು.
ನೀಗಲ್ಲ ಮಾಸ್ತರ್, ನೀ ಏನ್ ಅಂದಿ ನೋಡು, ನೀ ಅಂದದು ತಪ್ಪಿಲ್ಲ, ಪಿಂಟು ಮಾಸ್ತರ್ ಸಂಗಟ ಅಂತೇಳಿ ನನಗನಿಸಿದ್ದು ಕರೆ, ನಿನ್ನಲ್ಲಿ ಏನೇನು ಗಂದಿಲ್ಲ.
ಹೌದೌದು.
ಅದಕ್ಕೆ ಇರ್ಲಿ, ಇವತ್ತ ಅನುಭವ ವಿಷಯಗಳ ಹೇಳೋದದ ಒಂದೇ ಒಂದು ಹೇಳೋದು ಯಾರಿಗೆ? ಲಕ್ಷ್ಮಣ ಮಾಸ್ತರ್ಗೆ.
ಏನ್ ಹೇಳುದ್ರಿಪ್ಪ?
ಮನುಷ್ಯ ಜನ್ಮಕ್ಕೆ ಹುಟ್ಟಿ ಬಂದ ಬಳಕ ನಾವು ಖೋಟಾ ನಾಣ್ಯ ಆಗಬಾರದು.
ಹಾ ಹಾ.
ಏನೋ
ಮನುಷ್ಯ ಜನ್ಮ ಕೊಟ್ಟು ಬಂದ ಬಳಕ
ಖೋಟಾ ನಾಣ್ಯ ಆಗಬಾರದು.
ಹೌದಾ?
ಬಸವಣ್ಣವ್ರು ಹೇಳ್ತಾರ ಕೇಳ್ರಿ, ಮರ್ತ್ಯಲೋಕ ಎಂಬುದು ಕರ್ತನ ಕಮಟವಯ್ಯ, ಇಲ್ಲಿ ಸಲ್ಲದವರು ಅಲ್ಲಿ ಸಲ್ಲವರಯ್ಯ, ಇಲ್ಲಿ ಸಲ್ಲದವರು ಅಲ್ಲಿ ಸಲ್ಲರಯ್ಯ.
ಏನತ್ತ? ಹೌದಾ? ಹಾ ಹಾ. ಹೌದು ಹೌದು. ಹೀಗಂದ್ರೆ ಏನ್ರಿಪ್ಪ?
ಮರ್ತ್ಯಲೋಕ ಏನದ? ಭಗವಂತನ ದೇವಾಲಯದ.
ಹೌದು.
ನೋಡ್ರಿ ಎಂತ ಮಾತು ಹೇಳ್ತಾರ.
ಹೌದು ಹೌದು.
ಇಲ್ಲಿ ಯಾವ ಆಚಾರ ವಿಚಾರ ನೀತಿ ಕ್ರಿಯಾದಾಗ ಒಳ್ಳೆ ಸದ್ಭಾವದಿಂದ ಸತ್ಪಾತ್ರ ಆಗತ್ತಾನ, ಅವನ ಬಲ್ಲಿ ವಿವೇಕ ಅನ್ನೋದು ಯಾವುದು ಇರ್ತದ, ಅವ ಎಲ್ಲಿ ಹೋದರನು ಸಲ್ಲತನ, ಇಲ್ಲಿ ಸಲ್ಲತನ, ಅಲ್ಲಿ ಸಲ್ಲತನ.
ಹೌದು ಹೌದು. ಹೌದು ಹೌದು.
ಕರೆ ಒಂದು ಮಾತು ಹೇಳ್ತ, ನಮ್ಮ ದೇಶದಾಗ ನಾಣ್ಯಗಳದಾವ, ಹೌದಲ್ಲ?
ಏನ್ರಿಪ್ಪ ಅದು? ಅದಾವ. ಹೌದು.
ಈ ನಾಣ್ಯ ಹೊರದೇಶಕ್ಕೆ ಮಾರ್ತವೇನು?
ಇಲ್ಲ.
ಹಾ, ಮಾರ್ತವ?
ಇಲ್ಲ.
ಬಂಗಾರ ನಾಣ್ಯ ಇಲ್ಲಿನೂ ಮಾರ್ತಾವ, ಹೊರದೇಶಕ್ಕೂ ಮಾರ್ತವು ಮತ್ತು ಎಲ್ಲಿನೂ ಮಾರ್ತವ.
ಹೌದು.
ಅದೇ ಕೋಟ ನಾಣ್ಯ ಇಲ್ಲಿನೂ ಮಾರಂಗಿಲ್ಲ ರಾಮಕಕ್ಕ, ಅಲ್ಲಿನೂ ಮಾರಂಗಿಲ್ಲ.
ಹೌದು ಹೌದು.
ಬೇನೂರು ಲಕ್ಷ್ಮಣ ಮಾಸ್ತರ, ನೀ ಕೋಟ ನಾಣ್ಯಿದ್ದಿ, ನಿಂದು ಇಲ್ಲಿನೂ ಕೆಲಸ ಆಗಲ್ಲ, ಅಲ್ಲಿನೂ ಆಗಲ್ಲ, ನಿಂದು ಎಲ್ಲೆಲ್ಲಿನೂ ಆಗಲ್ಲ.
ಹೌದು. ಹೌದು ಹೌದು.
ಹ್ಮ್ ಇರ್ಲಿ, ಅದು ಏನಕ್ಕಾಗಲ್ಲ. ಅವ ತಿಳ್ಕೊಂಡನ, ಅವನಿಗೆ ಏನು ಅನ್ನೋದಿಲ್ಲ.
ಹೌದು ಹೌದು.
ಅವ ತಿಳ್ಕೊಂಡನ, ಅವಂದವನೇ ಅಂದಾನ. ಏ ನನಗ ಹುಚ್ಚಿ ಅನ್ಬೇಡ, ಹುಸುಳಿ ಮಗ ಅನು ಅಂದವ.
ಹೌದಾ?
ಅಂದಾನಿಲ್ಲಿ.
ಹೌದು.
ಇಟ್ರ ಮ್ಯಾಗ ತಿಳ್ಕೋದು, ಇಟ್ಟು ತಾ ಅಂತಾನ ಅಂದ್ರ ಇನಾಶ ಕಾಲಕ್ಕ ವಿಪರೀತ ಬುದ್ಧಿ ಬತ್ತು.
ಹೌದು ಹೌದು.
ಹೇಳ್ದಲ್ಲ ಮಾಳಿಂಗರ ಮುತ್ಯರ ಮಠ ಮನ್ಯಾಗ ಯಾವನಿಗಾರ ಬೈದೆ ಅಂದ್ರೆ ಪಿಂಟು ಮಾಸ್ತರ್ ನಿನ್ನ ಸಾವು ಬತ್ತ ತಿಳ್ಕೊತ ನೋಡು.
ಹೌದು.
ನೀ ಇಲ್ಲಿ ಅಂದಿದೆ ಅಂದ್ರೆ ನನ್ನ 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 ಸಾವನು ದೂರ ಆಯ್ತು.
ಹೌದು.
ಹೌದಲ್ಲ? ಕನಸು ಬೀಳ್ತದ ಒಬ್ರಿಗೆ, ಅವ ಸತ್ತನ್ರಿ ಅಂದ್ರೆ ಅವ್ನ್ ಅವ್ನ ಅವ್ನ ಸಾವು ದೂರ ಐತತ್ತಾರಲ್ಲ.
ಹೌದು. ಹೌದು.
ಹಂಗ ನೀ ಇಲ್ಲಿ ಅಂದಿದೆ ಅಂದ್ರೆ ಪುಣ್ಯಾತ್ಮ ನನ್ನ ಸಾವು ದೂರ ಆಯ್ತು.
ಹೌದು ಹೌದು.
ಅದಕ್ಕೆ ಹಿನ ಅನುಭವ ವಿಷಯಗಳು ಭಾಳ ಹೇಳೋದದ. ಹಿನ ಅನುಭವ ವಿಷಯಗಳು ಭಾಳ ಹೇಳೋದದ. ಲಚ್ಚಾಣ ಸಿದ್ಧಲಿಂಗ ಮುತ್ತೆ ಅಂತ ಹೇಳ್ದವ.
ಹೌದು.
ಲಚ್ಚಾಣ ಸಿದ್ಧಲಿಂಗ ಮುತ್ತೆ ಅಗಲದತ್ತ.
ಹೌದು.
ಅಗಲದ ಬಳಕ ಲಚ್ಚಾಣದಾಗ ಮಠ ಆಯಿತು.
ಹೌದು ಹೌದು.
ಮತ್ತ ಮುಗುಳ್ಕೋಡ ಎಲ್ಲ ಲಿಂಗ ಮತ್ತೆ ಹೋಗಿ ಕೂಡ್ದಲ್ರಿ.
ಹೌದು.
ಮುಗುಳ್ಕೋಡದ ಎಲ್ಲ ಲಿಂಗ ಮತ್ತೆ ಲಚ್ಚಾಣ ಸಿದ್ಧಲಿಂಗ ಕೂಡೋದಕ್ಕಾಗಿ ಮುಕ್ತಿ ಮಂದಿರ ಮುಗುಳ್ಕೋಡ ಅನ್ಸ್ಕೊಂಡದ.
ಹೌದು ಹೌದು.
ಲಚ್ಚಾಣ ಮಠ ಮುಗುಳ್ಕೋಡ ಮುಕ್ತಿ ಮಂದಿರ ಅನ್ಸದ?
ಇಲ್ಲ.
ಇವ ಕೂಡುದ ಪ್ರಭಾವ ಮುಕ್ತಿ ಮಂದಿರ ಅನ್ಸದ.
ಹೌದು ಹೌದು.
ಸಿದ್ಧಲಿಂಗನ ಜೋಳಿಗಿ ಜೋಳಿಗೆ ತುಂಬ ಹೋಳಿಗಿ.
ಹೌದಾ?
ಇದು ಅನುಕೂಲವಾದ.
ಹೌದು.
ಇಲ್ಲಿ ಕೂಡಿದ ಪ್ರಭಾವ. ಮತ್ತ ಹೆಂಡ್ರ ಮಕ್ಕಳಿಗೆಲ್ಲನೇ ಹೆಂಡತಿ ತೀರ್ಕೊಂಡಿಳು, ಮಗ ಈ ಕೂಸ ಬಂದು ಪಾದಿಗೆ ಬಿದ್ದಿತ್ತು. ಅದು ಯಾರಿಗೆ ಯಾರಿಗೆ ಒಟ್ಟು ಕೂಡ್ಲಾರ್ದೆ ಕಾರ್ಯ ಮಾಡಬೇಕಾಗಿತ್ತು.
ಹೌದು ಹೌದು.
ಯಾಕ ಸಿದ್ಧಲಿಂಗ ಮುತ್ಯಾಗ ಕೂಡ್ದ?
ಹೌದಾ?
ಕೂಡುದ್ರಿಂದ ಜಗತ್ತದಾಗ ಬಹಳ ಕಾರ್ಯ ಆಗ್ಯದ.
ಹೌದು.
ಹೇಳಿದ್ರು ಅವರು ಕೃಷ್ಣ ಪರಮಾತ್ಮ ಪಿಂಟು ಮಾಸ್ತರ ತುಪ್ಪ ಕೈ ಅದತ್ತಿ, ಮತ್ತ ಕೃಷ್ಣ ಹಸಿದೆ ಬೆಣ್ಣಿನೇ ತಿಂದನಲ್ಲ.
ಹೌದು ಹೌದು.
ತುಪ್ಪಿಗೆ ಬೆಣ್ಣಿಗೆ ಫರಕ್ ಆದತ್ತೇನು? ಎರಡು ಒಂದೇವ. ಆ ಸಂಸ್ಕಾರ ಕೊಟ್ಟ ಬಳಕ ಆಗತ್ತದ.
ಹೌದಾ?
ಹೇಳ್ತ ಕೇಳು, ಗೋಧಿಗೆ ಸಂಸ್ಕಾರ ಕೊಟ್ಟ ಬಳಕ ಚಪಾತಿ ಆಗ್ಯದ.
ಹೌದು.
ಅದೇ ಗೋಧಿಗೆ ಸಂಸ್ಕಾರ ಕೊಟ್ಟ ಬಳಕ ಹುಗ್ಗಿ ಆಗ್ಯದ.
ಸಜ್ಜಕ್ಕಾಗ್ಯದ. ಹೌದು.
ಅಕ್ಕಿಗೆ ಸಂಸ್ಕಾರ ಕೊಟ್ಟ ಬಳಕ ಪಾಯಸ ಆಗ್ಯದ.
ಹೌದು.
ಅಕ್ಕಿಗೆ ಸಂಸ್ಕಾರ ಕೊಟ್ಟ ಬಳಕ ಅವಲಕ್ಕಿ ಆಗ್ಯದ.
ಹೌದು.
ಪಲಾವ್ ಪಲಾವ್ ಅಂತಾರಲ್ರಿ, ಅದು ಆಗ್ಯದ.
ಹೌದು.
ಬಿಳಿ ಅನ್ನ ಆಗ್ಯದ.
ಹೌದು.
ಅಕ್ಕಿಗೆ ಸಂಸ್ಕಾರ ಕೊಟ್ಟ ಬಳಕ.
ಹೌದು.
ಕಟ್ಟಿಗೆಗೆ ಸಂಸ್ಕಾರ ಕೊಟ್ಟ ಬಳಕ ಮಂಚಾಗ್ಯದ.
ಹೌದು.
ಪಲ್ಲಕ್ಕಿಯ ಭಗವಂತ ಕುಂಡ್ರುವಂತ ತೊಟ್ಟಿಲಾಗ್ಯದ.
ಹೌದು.
ಮಂಚಾಗ್ಯದ ಕಟ್ಟಿಗೆಗೆ ಸಂಸ್ಕಾರ ಕೊಟ್ಟದ ಬಳಕ.
ಹೌದು.
ನೀರಿಗೆ ಸಂಸ್ಕಾರ ಕೊಟ್ಟ ಬಳಕ ಪಾದೋದಕ್ಕಾಗ್ಯದ.
ಹೌದು.
ಏನೋ ನೀರಿಗೆ ಸಂಸ್ಕಾರ ಕೊಟ್ಟ ಬಳಕ ಪಾದೋದಕ್ಕಾಗ್ಯದ, ತೀರ್ಥ ಆಗ್ಯದ.
ಹೌದು.
ಅದೇ ಒಂದು ಹಣ್ಣು ಹಂಪಲಿಗೆ ಮಹಾತ್ಮರ ಸಂಸ್ಕಾರ ಕೊಟ್ಟ ಬಳಿಕ ಪ್ರಸಾದ ಆಗ್ಯದ.
ಹೌದು.
ಮನುಷ್ಯ ಜನ್ಮಕ್ಕೆ ನೀ ಹುಟ್ಟಿ ಬಂದಿದೆ ಅಂದ್ರೆ ಗುರು ನಿನಗ ಸಂಸ್ಕಾರ ಕೊಟ್ಟ ಬಳಿಕ ಹ ನರನೇ ಹರ ಆಗತ್ತಾನ, ಮಾನವ ಮಹಾದೇವ ಆಗತ್ತಾನ.
ಹೌದು ಹೌದು.
ಖರೆ ನಿನಗ ಸಂಸ್ಕಾರ ಅನ್ನೋದು ಗೊತ್ತಾಗಲಿಲ್ಲ.
ಹೌದು.
ಹಾಲಿಗೆ ಸಂಸ್ಕಾರ ಕೊಟ್ಟ ಬಳಕ ಮುಂದ ಮೊಸರಾಗ್ಯದ, ಮೊಸರಿಗೆ ಸಂಸ್ಕಾರ ಕೊಟ್ಟ ಬಳಕ ಮುಂದ ಮಜ್ಜಿಗೆ ಆಗ್ಯದ, ಮಜ್ಜಿಗೆಗೆ ಸಂಸ್ಕಾರ ಕೊಟ್ಟ ಬಳಕ ಬೆಣ್ಣೆ ಆಗ್ಯದ.
ಹೌದು.
ಕೃಷ್ಣ ಬೆಣ್ಣೆ ತಿಂದಾನ ಹುಚ್ಚ, ತುಪ್ಪ ತಿಂದಿಲ್ಲ. ನಿನಗ ಪೈಲಾನೆ ತುಪ್ಪ ಅಂದಿದ.
ಹಾ ಹಾ.
ತುಪ್ಪ ಹಸಿದ ಕಾಸದ್ರ ಕೈ ಹತ್ತದ ತಿಳಿದ.
ಹೌದು ಹೌದು.
ಕೀಕಿ ಕುಕ್ಕು ಮಾಡಿದಿ, ಇದ್ದದ ಮಂದಿಗೆ ಎಬ್ಸಿ ಓಡಿಸಿದಿ, ನೀನು ಬರೀ ಶಾಣತನ ಇದು.
ಹೌದಾ?
ಅದಕ್ಕೆ ಪೂಜೆ ನಡೆದದ, ಬಹಳ ಮಾತಾಡೋದು ಬೇಡ. ನಾಲ್ಕು ನುಡಿ ಸತ್ಯ ಸುಂದರ ಚಾಲ ಇದಾದ ಬಳಿಕ ಹಾಡಿ ನಾವು ನೀವೆಲ್ಲ ತಿಳಿದಂಗಾಗ್ಯದ, ಯಾರು ಉಳ್ದಿಲ್ಲ. ಇದು ಟಾಂಗ ಪಲ್ಟಿ ಗೋಡ ಪರಾರಾಗ್ಯದ.
ಹೌದಾ?
ಹೌದಲ್ರಿ?
ಹೌದು ಹೌದು.
ಗೋಡ ಎಲ್ಲ ನೋಡ್ಲಿಕ್ಕೆ ತಂದಿರಿ, ಚಲೋನೇ ಕರೆ. ಆ, ಇದು ಎಲ್ಲಿ ಹಿಡಿದು ಬಂತು? ಬೆಂಗಳೂರು ಹಿಡಿದು ಬಂದಿತ್ರಿ.
ಘೋಡ.
ಹಾ, ಖರೆ ಮಾರ್ಕೆಟ್ದಾಗ ಬರ್ಲಿಲ್ಲ, ಇದು ಹಾರ್ತ್ ಹೊರಗಿಂದ ಹೊರಗೆ.
ಹ್ಯಾಂಗ ಬಂದಿತ್ತು ಹಂಗೆ ಹೋಯ್ತು ಅಂದಂಗ.
ಹ್ಯಾಂಗ ಬಂದಿತ್ತು ಹಂಗೆ ಹೋಯ್ತು. ಅವ ನೀ ಆಗಳ ಅಂದಿದ್ ನೋಡು, ಅದು ನಿನ್ ನಿನ್ನ ಮ್ಯಾಗಿಂದ ಎದ್ದಿದೆ ಅದು. ನೀ ಅದಕ್ಕೆ ರೇಟ್ ಹತ್ತಲಿಲ್ಲ ಇವತ್ತು ಗಳವ್ರಿಗೆ.
ಹೌದು ಹೌದು.
ಇರ್ಲಿ, ಅವನ ಟೈಮ್ ಸುಮಾರ ಏನಣ್ಣ, ಅದಕ್ಕೆ ಭಾಳ ಮಾತಾಡೋದು ಬೇಡ. ನಾವು ನೀವೆಲ್ಲರೂ ಕೂಡಿ ಇದು ಒಂದು ಆ, ಕ್ಯಾಲಿ ಹಾಡಿನೇ ಮಹಾಮಂಗಳಾರತಿ ಮಾಡೋಣ ತಮಗೆಲ್ಲರಿಗೆ ಅನಂತ ಅನಂತ ಕೋಟಿ ವಂದನೆಗಳನ್ನು ಹೇಳಿ ಕ್ಯಾಲಿ ಹಾಡೋದದ ನಾಲ್ಕು ನೋಡಿ ತಾವು ಶಾಂತ ರೀತಿಯಿಂದ ಕೇಳಬೇಕು. ಬಾಮದಂಗೆ ಹಚ್ಚು ಎಲ್ಲಿ ಬಿಡೋದು.